News ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಕ್ಷೇತ್ರ ದರ್ಶನ ಕಾರ್ಯಕ್ರಮದ 12ನೇ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕರಿಕಲ್ಲಿನ ಬಂಡೆಗಳಿಂದ ಆವೃತವಾದ ಕಾರ್ಕಳ ಶಿಲ್ಪಕಲೆಗಳಿಗೆ ವಿಶ್ವದೆಲ್ಲೆಡೆ ಪ್ರಸಿದ್ಧಿಯನ್ನು ಪಡೆದಿದೆ. ಕಾರ್ಕಳದ ಶಿಲ್ಪಕಲೆಗಳು ಇಲ್ಲಿನ ಧಾರ್ಮಿಕ ಪರಂಪರೆಯೊಂದಿಗೆ ಹೊಂದಿಕೊಂಡಿದೆ. ಕಾರ್ಕಳದ ಶಿಲ್ಪಕಲೆಗಳ ಶ್ರೇಷ್ಠತೆಗೆ ಮಹಾ ನಿದರ್ಶನ ಎಂಬಂತೆ ನೆಲೆ ನಿಂತಿರುವ ವಿಶ್ವದ ಎರಡನೇ ಅತಿ ಎತ್ತರದ ಕಾರ್ಕಳದಲ್ಲಿರುವಂತಹ ಬಾಹುಬಲಿ ಮೂರ್ತಿಯನ್ನು ನಿರ್ಮಿಸಿದವರು ಕಲ್ಕುಡ ಎಂಬ ಮಹಾನ್ ಶಿಲ್ಪಿ. ಈ ಮಹಾನ್ ಶಿಲ್ಪಿ ಮುಂದೆ ದೈವತ್ವಕ್ಕೇರಿ ಕಾರ್ಕಳದ ಅತ್ತೂರಿನ ಪರ್ಪಲೆಗಿರಿಯಲ್ಲಿ ನೆಲೆ ನಿಂತು ನಂಬಿ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸುತ್ತಾ ಬಂದಿರುವ ಕತೆ ಕಾರ್ಕಳದ ಇತಿಹಾಸದಲ್ಲಿ ಎಂದೆಂದಿಗೂ ಆರಾಧನೀಯ. ವೀಕ್ಷಕರೇ, ಇದೀಗ ನಾವು ಸುಮಾರು 500 ವರ್ಷಗಳ ಇತಿಹಾಸವಿರುವ ಅತ್ತೂರಿನ ಶ್ರೀ ಕ್ಷೇತ್ರ ಪರ್ಪಲೆಗಿರಿಯಲ್ಲಿದ್ದೇವೆ. ಶ್ರೀ ಕ್ಷೇತ್ರದಲ್ಲಿ ಮೇ 17ರಿಂದ 19ರವರೆಗೆ ಕಲ್ಕುಡ, ಕಲ್ಲುಟ್ಟಿ, ತೂಕತ್ತೆರಿ ಧರ್ಮದೈವಗಳಿಗೆ ಶಿಲಾಮಯ ಗರ್ಭಗೃಹ ಸಮರ್ಪಣೆ, ದೈವಬಿಂಬ ಪುನರ್ ಪ್ರತಿಷ್ಠೆ, ಸಾನ್ನಿಧ್ಯ ಕಲಶೋತ್ಸವ ಮತ್ತು ಸಿರಿಸಿಂಗಾರದ ನೇಮೋತ್ಸವ ನಡೆಯಲಿದೆ. ಬನ್ನಿ ವೀಕ್ಷಕರೇ, ಶ್ರೀ ಕ್ಷೇತ್ರದ ಇತಿಹಾಸ ಮತ್ತು ಕಾರ್ಯಕ್ರಮದ ಪೂರ್ವ ತಯಾರಿಯ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ.
ಕಾರ್ಲದ ಇತಿಹಾಸಡು ಪೂರಕಲೆಗಳ ಗೊತ್ತಿತ್ತನೇ ವಿಷಯ. ಕಾರ್ಲದ ಭೈರವರಸರು ಕಲ್ಕುಡ ಪಂಡೇರಿಕೆ ಈ ಗೊಮ್ಮಟೇಶ್ವರ ಕೆತ್ತುಕೊರಂಡ ಪತ್ತೂರು ಕೊರ್ಪೆ ಬಂದು ಅಂಚಿತ್ತನ ಆ ಪತ್ತೂರುದ ಜಾಗ ಮೂಲು ಮುಲ್ತುಂತು ತೂಣುಂದಾಂಡ ದೂರದ ಸಮುದ್ರ ತೋಜುಂಡು, ಕುಡ್ಲದ ಫ್ಲೈಟ್ ಲ್ಯಾಂಡ್ ಆಪ್ನ ತೋಜುಂಡು, ಮಣಿಪಾಲ ತೋಜುಂಡು, ಇಡೀ ಸಮಸ್ತ ಇಡೀ ಉಡುಪಿ ದಕ್ಷಿಣ ಕನ್ನಡ ಪೂರ ತೋಜುಂಡು. ಅಂಚಿತ್ತನ ಈ ಪುಣ್ಯಭೂಮಿಡು ನಮ್ಮ ಉಲ್ಲ. ಈ ಪುಣ್ಯಭೂಮಿಡು ಅನಾದಿ ಕಾಲೋಡು ಈ ಭೈರವರಸನ ಕಾಲೋಡು ಬೊಕ್ಕ ಕಲ್ಕುಡೆ ಮೂಲ ಬತ್ತದ ನೆಲೆಯಾತನ ಜಾಗ. ಈ ಜಾಗಡು ಕಳೆದ ಕೆಲವು ಶತಮಾನಡ್ಲ ಈ ಈ ಜಾಗಡ್ ನಮ್ಮನ ಹಿಂದೂ ಸಂಪ್ರದಾಯದ ಪ್ರಕಾರ ಒವ್ವೇ ರೀತಿಯ ಆಚರಣೆಗಳು ನಡತಿತ್ತಿದ್ದ. ಈ ಜಾಗ ಟೋಟಲ್ ಪರಾಕೀಯರ್ನ ವಶಟಿತ್ತಂಡು. ಆ ಸಂದರ್ಭಡು ಹಿಂದೂ ಸಮಾಜ ಒಗ್ಗಟ್ಟಾದ ಈ ಜಾಗನ ಪುನರ್ ಪ್ರತಿಷ್ಠಾಪನೆ ಮಲ್ಪುನಂಚಿನ ಒಂಜಿ ದಿಟ್ಟ ಹೆಜ್ಜೆ ದೀತಂಡು. ಹಿಂದೂ ಜಾಗರಣ ವೇದಿಕೆ ಅಂಚನೆ ಹಿಂದೂ ಸಮಾಜದ ಪೂರ ಕಲ್ನ ಒಂಜಿ ಸಹಕಾರಡು 2021 ಒಂಜಿ ಅಷ್ಟಮಂಗಲ ಪ್ರಶ್ನಾ ಚಿಂತನೆ ಮಲ್ತದು. ಐತ ಪ್ರಕಾರ ಮೂಲು ಒಂಜಿ ಬಾಲಾಲಯಡು ಕಲ್ಕುಡ ಸಪರಿವಾರ ದೈವಗಳನ್ನು ಪ್ರತಿಷ್ಠಾಪನೆ ಮಲ್ತದ. ಸುಮಾರು 15 ಕೋಟಿದ ಈ ನಮನ ನೆಟ್ಟು ಸುರುತ ಹಂತವಾದ ಒಂಜಿ 3 ಕೋಟಿದ ಕಾಮಗಾರಿ ನಡತಂದುಂಡು. ದುಮ್ಮದ ದಿನಕ್ಕುಲೆಡು ಸುತ್ತುಪೌಳಿ ಅಂಚನೆ ಗೌರಿಶಂಕರ ದೇವಸ್ಥಾನ ಪೂರ ಆವರುಂಡು. 2021 ನಡತ ಅಷ್ಟಮಂಗಲ ಪ್ರಶ್ನಾ ಚಿಂತನೆದ ಪ್ರಕಾರ ಒಂಜಿ ನೇಮೋತ್ಸವ ನಡತಂದು. ಹಿಂದೂ ಸಮಾಜದ ಸಹಸ್ರ ಸಹಸ್ರ ಭಕ್ತರು ಈ ನೇಮೋತ್ಸವಡು ಪಾಲ್ಗೊಂಡರು, ಪುನೀತರಾತರು. ಈ ನಮ್ಮ ಇತ್ತೆ ಬಾಲಾಲಯಡು ಇಪ್ಪುನಂಚಿತ್ತಿನ ಕಲ್ಕುಡ ಸಪರಿವಾರ ದೈವಲೇನು ಒಂಜಿ ವ್ಯವಸ್ಥಿತವಾಯಿನ ಒಂಜಿ ಗುಂಡನು ಪ್ರತಿಷ್ಠಾಪನೆ ಮಲ್ಪರೆ ಹಿಂದೂ ಸಮಾಜದ ಪೂರ ಕಲ್ನಲ ತನು ಮನ ಧನಗಳ ಸಹಕಾರ ಕೊಡ್ತೀರಿ. ಕಲ್ಲುದಕ್ಕಲು ಕಲ್ಲು ಕೊಡ್ತೀರಿ, ಶಿಲ್ಪಿಲ್ನಕ್ಕಲು ಶಿಲ್ಪಿಲ್ನ ಬೇಲೆ ಮಲ್ದಿರಿ, ಅಂಚನೆ ಆಚಾರರು ಮರ ಕೊರ್ಪುನಕ್ಕಲು ಪೂರ ಕೊಡ್ತೀರಿ. ಆಂಡ ಮಲ್ಲ ರೀತಿದ ಪಣವುದ ಸಹಕಾರನು ಹಿಂದೂ ಸಮಾಜದ ಏರ್ನಡೆಗೆ ಪೋಂಡಲ ಎಂಕುಲು ಕಲ್ಕುಡ ಕೊರೊಂದುಲ್ಲ ಪನ್ಪುನ ಒಂಜಿ ಎಡ್ಡೆ ಮನಸ್ಸುಡು ಕೊರ್ದು ಇನ್ನಿತ ದಿನೊಟ್ಟು ಈತೆಡ್ಡೆ ಗುಂಡ ಒಂಜಿ ಸ್ಥಾಪನೆ ಅವರ ಒಂಜಿ ಕಾರಣಕರ್ತರಾತಿರು. ಅಂಚಿತ್ತನ ಸಹಾಯ ಮಲ್ತನ ಹಿಂದೂ ಸಮಾಜದ ಪೂರ ಭಕ್ತಾಭಿಮಾನಿಗಳ ಅತ್ತೂರು ಕೃಷ್ಣಗಿರಿ ಕಲ್ಕುಡ ದೇವಸ್ಥಾನ ಟ್ರಸ್ಟ್ ಪರವಾದ ಯಾನು ಧನ್ಯವಾದ ಪನೊಂದುಲ್ಲೆ. ದುಮ್ಮದ ದಿನಕ್ಕಳೆಲ್ಲ ಈ ಈ ಜಾಗಡ್ ಪೂರಕ್ಕುಲ್ಲ ಹಿಂದೂ ಸಮಾಜ ಒಗ್ಗಟ್ಟಾದ ಬತ್ತದು ಒಂಜಿ ಎಡ್ಡೆ ರೀತಿಯ ಕಾರ್ಯಕ್ರಮ ನಡಪಡ ಕೊರಡು. ಎಲ್ಲಂಜಿ ನಡಪಡಂಚಿತ್ತಿನ ಹೊರೆ ಕಾಣಿಕೆ ಆವಡು, ಪ್ರತಿಷ್ಠಾಪನೆ ಆವಡು, ಸಿರಿ ಸಿಂಗಾರ ನೇಮೋತ್ಸವ ಪೂರ ಕಾರ್ಯಕ್ರಮಗಳ ಪೂರಕ್ಕುಲ್ಲ ಹಿಂದೂ ಸಮಾಜದ ಪೂರಕ್ಕುಲ್ಲ ಬತ್ತದ ಭಾಗವಹಿಸದು ಯಶಸ್ವಿ ಮಲ್ಪೊಡು, ದೈವ ದೇವರನ ಕೃಪೆಗೆ ಪಾತ್ರರಾವಡು ಕೇನೊಂದುಲ್ಲೆ.
ನಮಸ್ತೆ. ಅತ್ತೂರು ಪರ್ಪಲೆಗಿರಿ ಒಂಜಿ ಬಾರಿ ಬೆಟ್ಟದ ಮಿತ್ತಿಪ್ಪನ ಒಂಜಿ ಪ್ರದೇಶ. ಮುಲ್ಪ ದೈವ ಪ್ರೇರಣೆದಂಚ ದೇವರನ ಪ್ರೇರಣೆದಕ ಒಂಜಿ 500 ವರ್ಷ ಪಿರ ಅಷ್ಟಮಂಗಲ ಪ್ರಶ್ನೆ ಈ ಒಂಜಿ ಜಾಗ ಅಭಿವೃದ್ಧಿ ಅವಡೊಂದು ಮಾತ ಹಿರಿಯರ್ನಗಳು ತೀರ್ಮಾನ ಮಲ್ತೇರು. ಆ ಪ್ರಕಾರವಾದ ಮುಲ್ಪ ಕಲ್ಕುಡ ಕಲ್ರುಟ್ಟಿ ತೂಕತ್ತೇರಿ ಅಂಚನೆ ರಕ್ತೇಶ್ವರಿ ಪಂಜುರ್ಲಿ ಬೊಕ್ಕ ನಾಗ ಸಾನ್ನಿಧ್ಯ ಅಂಚನೆ ಗೌರಿ ಶಂಕರದ ಒಂಜಿ ಆಲಯ ಅವಡು ಪನ್ಪುನ ಒಂಜಿ ಪ್ರಶ್ನಾ ಚಿಂತನೆ ತೋಜಿದು ಬತ್ತುಂಡು. ಐತ ಪ್ರಥಮ ಹಂತವಾದ ಇತ್ತೆ ಕಲ್ಕುಡ ಕಲ್ರುಟ್ಟಿ ತೂಕತ್ತೇರ್ನ ಒಂಜಿ ದೇವಸ್ಥಾನದ ಗುಡಿ ಬೊಕ್ಕ ಐತೆ ಇದರ ಕೋಲಾಪನಂಚಿತ್ನ ಕೊಡಿಯಾಡಿ ಒಂದು ರಡ್ಡೇನು ಪ್ರಥಮ ಹಂತವಾದಿತ್ತೆ ಒಂಜಿ ಎಲ್ಲಂಜಿ ಲೋಕಾರ್ಪಣೆ ಮಲ್ಪರೆಗುಲ್ಲ ಐತೆ ದೈವಲ್ನ ಪ್ರತಿಷ್ಠೆ ಆರೆಗುಂಡು. ಈ ಕಾರ್ಯಕ್ರಮ ಎಲ್ಲಂಜಿ ಮೇ 17ನೇ ತಾರೀಕು ಬೈಯಾಡು 3 ಗಂಟೆಗೆ ಬಂಡಿ ಮಠಟ್ಟು ಪ್ರಾರಂಭ ಆಪುನಂಚಿತ್ನ ಹೊರೆ ಕಾಣಿಕೆ ಹಸಿರು ಹೊರೆ ಕಾಣಿಕೆ ಹಸಿರು ವಾಣಿದ ಮೆರವಣಿಗೆ ಬಂಡಿ ಮಠದ ಕಾರ್ಕಳ ಬಸ್ ಸ್ಟ್ಯಾಂಡ್ ಮುಖಾಂತರವಾದ ಬತ್ತದು ಅನಂತ ಶಯನ ಗೋಮಟ ಬೆಟ್ಟ ಆನೆಕೆರೆ ಕೃಷ್ಣ ಮಂದಿರ ಅದು ಬೈಪಾಸ್ಗಾದ ಬತ್ತದು ಈ ನಮ್ಮ ಪರ್ಪಲೆಗಿರಿ ಕ್ಷೇತ್ರಕ್ಕೂ ಬರ್ರೆಗುಂಡು. 17ನೇ ತಾರೀಕು ಬೈಯಾಡು 3 ಗಂಟೆಗೆ ಮಾತಿರಲ್ಲ ಈ ಒಂದು ಕಾರ್ಯಕ್ರಮಟ್ಟು ನಿಗ್ಲ ಇಂಚಿನ ಹೊರೆ ಕಾಣಿಕೆ ಉಂಡು ಇನ್ನು ವಾಹನದ ಮುಖಾಂತರವಾದ ಅಲ್ಪ ನಿಗ್ಲು ತಯಾರಾದಿಪ್ಪಡು. ಐತೊಟ್ಟಿಗೂ 17ನೇ ತಾರೀಕು ಕಾಂಡೆ 10 ಗಂಟೆ ಬೊಕ್ಕ ಆ ಬಂಡಿ ಮಠಟ್ಟು ಎಂಕುಲು ಅವಿನ ಕಲೆಕ್ಟ್ ಮಲ್ಪನಂಚಿತ್ತಿನ ವ್ಯವಸ್ಥೆನ ಅಲ್ಪ ಮಲ್ಪುವ ಏರಾಂಡ್ಲ ವೆಹಿಕಲ್ ಇಜ್ಜಿ ಎಂಕುಲು ಕಂತು ಕೊರ್ಪ ಅಂತ ಅಲ್ಪ ಕಂತು ಕೊರೊಲಿ ಇದಕ್ಕೆ ಸಮರ್ಪಣೆ ಮಲ್ಪನಾಗ್ಲಿ ಗೌಲ ಅವಕಾಶ ಅಲ್ಪ ಮಲ್ತು ಕೊರ್ತ. ಅಂಚನೆ 18ನೇ ತಾರೀಕು ದಾನಿ ಬಯ್ಯಾಡು ಆ ಒಂಜಿ ಎಂಚಿನ ದೈವದ ಆ ಒಂಜಿ ಗುಂಡ ಒಕ್ಕೆಲ ಆರಂಡು ಐತ ಪೂರ ಪೂಜಾ ವಿಧಿ ವಿಧಾನ ಅವರಂಡು. ಅಂಚನೆ 19 ತಾರೀಕು ಕಾಂಡೆ ಈ ಒಂಜಿ ದೈವದ ಅಲ್ಪ ಬಿಂಬ ಪ್ರತಿಷ್ಠೆ ಅಂಚನೆ ಒಂಜಿ ಕಲಶ ಸಾನ್ನಿಧ್ಯ ಕಲಶಾಭಿಷೇಕಲ ಆರೆಗುಂಡು. ಬಯ್ಯಾಡು 6 ಗಂಟೆ ಹಿಡ್ದು 7 ಗಂಟೆ ಮುಟ ಕಲ್ಲಡ್ಕ ವಿಠಲ್ ನಾಯ್ಕ್ ಮೇರ್ನ ಗೀತಾ ಸಾಹಿತ್ಯ ಸಂಭ್ರಮ ನಡಪರೆಗುಂಡು. 5 8 ಗಂಟೆ ಹಿಡ್ದು 9:30 ಗಂಟೆ ಮುಟ ಧಾರ್ಮಿಕ ಸಭೆ ಆನೆಗುಂದಿದ ಒಂಜಿ ಸ್ವಾಮಿಲ್ನ ಉಪಸ್ಥಿತಿ ಇಟ್ಟು ಒಂಜಿ ಎಡ್ಡೆದ ಒಂಜಿ ಮಾತ ಗಣ್ಯರ್ನ ಉಪಸ್ಥಿತಿ ಇಟ್ಟು ಧಾರ್ಮಿಕ ಸಭೆ ನಡಪರೆಗುಂಡು. 5 ಬೊಕ್ಕ ಪಂಜುರ್ಲಿ ಕಲ್ಕುಡ ಕಲ್ರುಟ್ಟಿ ತುಕತ್ತೇರಿ ದೈವೊಲೆಗ್ ಒಂಜಿ ನೇಮೋತ್ಸವ ನಡಪರೆಗುಂಡು. ಅಂಚಾದ ಈ ಮಾತ ಕಾರ್ಯಕ್ರಮ ಇಟ್ಲ ನಿಗ್ಲು ಭಾಗವಹಿಸೋಡೊಂದು ಪಂದು ಇತ್ತೆ ಪ್ರಥಮ ಹಂತದ ಬೇಲೆ ಮುಲ್ಪ ಆತಂಡು ನನಲ ಮಸ್ತ್ ಬೇಲೆ ಮುಲ್ಪ ಆವರೆಗುಂಡು. ಅಂಚ ನಿಗ್ಲ ಮಾತ ರೀತಿದ ಸಹಕಾರ ಇಪ್ಪಾಡು ದಾಯಗಿಂದು ಪಂಡ ಒಂದೊಂಜಿ ಬಾರಿ ಪುಣ್ಯಪ್ರದವಾಯಿನ ಚಿತ್ನ ಕ್ಷೇತ್ರ. ಮುಲ್ಪ ಶಿಲಾನ್ಯಾಸ ಮಲ್ಪನಾಗ ಮಿತ್ರಡು ಗರುಡನೆಕ್ಲು ಬತ್ತದ ಪೋತ ಐತೊಟ್ಟುಗು ಮಾತೈನಿ ಎಂಚಿನ ಇಡೆ ಪರಕೆ ಪನ್ಪೇರ ಪೂರ ಆಪುಂಡು. ಅಂಚಿನ ಕಾರ್ಕಳ ಪಂಡ ಕಲ್ಲುಟ್ಟಿ ಕಾರ್ಕಳದ ಶಿಲ್ಪಕಲೆಕ್ ಪುದರಾಯನೇ ಕಲ್ಲುಟ್ಟಿ. ಅಂಚಾದ ನಮ್ಮಕೊಂಜಿ ನಮನ ಕಾಲಘಟ್ಟಡು ಈ ಒಂಜಿ ಆಲಯ ಪುನಃ ನಮ್ಮನ ಮಾತ ನಮ್ಮ ಹಿಂದುಲ್ನ ಒಂಜಿ ಭಾಗ್ಯ. ಅಂಚಾದ ನಮ್ಮ ಮಾತೆರ್ಲ ನೆಟ್ಟು ಭಾಗವಹಿಸಾಗ ನಿಗ್ಲೇರ್ದಾಪುನ ತನು ಮನ ಧನ ಏತು ನಿಗ್ಲಿಗೆ ಸಹಕಾರ ಕೊರ್ರೆ ಆಪುಂಡು ಅವೇನು ಇಡೆ ಕೊರ್ಲೆ ಮಾತೆರ್ಲ ಈ ಒಂಜಿ ಪುಣ್ಯ ಕಾರ್ಯ ಭಾಗವಹಿಸಲೆ ಪಂದು ನಿಗ್ಲೇಡ ಮಾತಾಡಲೆ ಅನ್ನು ವಿಜ್ಞಾಪನೆ ಮಲ್ತೊಂದುಲ್ಲೆ. ಅಂಚನೆ ಎಲ್ಲಂಜಿ ನಡಪುನ ಕಾರ್ಯಕ್ರಮಟ್ಟು ವಸ್ತ್ರ ಸಂಹಿತೆನ ಒಂಜಿ ಪಾಲನೆ ಮಲ್ಪೊಡು ಪಂದು ತೀರ್ಮಾನ ಮಲ್ತ. ದಯಪಂಡ ಒಂದೊಂಜಿ ಬಾರಿ ಎತ್ತರದ ಪ್ರದೇಶ ಇಪ್ಪುನ ಬೆಟ್ಟ ಮುಲ್ಪ ಒವ್ವೇ ರಾಜಕೀಯ ಬರ್ರ ಬಲ್ಲಿ ಒವ್ವೇ ಧಾರ್ಮಿಕತೆ ಕೊರತೆ ಬಲ್ಲಿ ಪನ್ಪುನ ಮಲ್ಲ ಉದ್ದೇಶನ ಟ್ರಸ್ಟ್ದಾಗಲು ಬೊಕ್ಕ ಎಂಕ್ಲು ಪುನರುತ್ಥಾನ ಸಮಿತಿ ದಿವಂದ. ಅಂಚಾದ ಒಂದೊಂಜಿ ಸೌಹಾರ್ದತೆದ ವಿಶಿಷ್ಟಪೂರ್ಣವಾಯಿನ ಕ್ಷೇತ್ರ ಅವಡು ಪನ್ಪುನ ಒಂಜಿ ಆಲೋಚನೆ ಉಂಡು. ಅಂಚಾದ ವಸ್ತ್ರ ಸಂಹಿತೆಲ ಒಂಜಿ ಇಂಚೆನೆ ಇಪ್ಪೊಡು ಪನ್ನ ತೀರ್ಮಾನ ಮಲ್ದ. ಅರ್ಂಜೋವು ಪೂರ ವೇಷ್ಟಿ ಬೊಕ್ಕ ಸಾಲಿಡ್ ಅಂಚೆನೆ ಪೊಂಜೋವು ಪೂರ ಸಾರಿಡ್ ಬೊಕ್ಕ ಪೊಣ್ಣು ಜೋಕುಲು ಚೂಡಿದರಟ್ಟು ಬರ್ಪುನ ಅಂಚಿತ್ನ ವ್ಯವಸ್ಥೆಯನ್ನು ಮಲ್ಪೊಡು ಪನ್ಪುನ ಮಾಮಲ್ಲ ವಿಜ್ಞಾಪನೆ ನಿಗಳ ಮಲ್ತೊಂದುಲ್ಲ. ದಾಯಪಂಡ ನಮ್ಮ ಧಾರ್ಮಿಕತೆನ ಈ ಕ್ಷೇತ್ರದ ಮುಖಾಂತರವಾದ ಒಂಜಿ ಗಟ್ಟಿಡ್ ವರ್ಪವನ ಅಂಚಿತ್ನ ಪ್ರಯತ್ನ ಮಲ್ಪೊಡು ಅಂತ ಒಂಜಿ ಪ್ರಯತ್ನನು ನಮ್ಮ ಮಲ್ತೊಂದುಲ್ಲ.
ನಾನು ಪ್ರಾರಂಭದಲ್ಲಿ ಇಲ್ಲಿ ಪರ್ಪಲೆಯಲ್ಲಿ ಪ್ರಧಾನವಾಗಿ ಇರುವ ಗೌರಿಶಂಕರ ದೇವರು ಮತ್ತು ಕಲ್ಕುಡ ಸಹಪರಿವಾರ ದೈವಗಳು ಇದರದ್ದು ನಾಡ್ದು 19 ತಾರೀಕಿಗೆ ಸೋಮವಾರ ಪ್ರತಿಷ್ಠಾ ಕಾರ್ಯಕ್ರಮ ಮತ್ತು ಅದೇ ದಿನ ಸಾಯಂಕಾಲ ನಡೆಯುವಂಥ ಸಭಾ ಕಾರ್ಯಕ್ರಮ, ಅದರ ನಂತರ ನಡೆಯುವಂಥ ಸಿರಿ ಸಿಂಗಾರ ನೇಮೋತ್ಸವ, ಈ ಕಾರ್ಯಕ್ರಮಕ್ಕೂ ಕೂಡ ಎಲ್ಲ ಜನರು ಭಾಗಿಯಾಗಬೇಕು. ಮತ್ತು ಇಡೀ ಕಾರ್ಕಳ ಮಾತ್ರ ಅಲ್ಲ, ದೇಶ ವಿದೇಶದಲ್ಲಿ ಕೂಡ ಜನರು ಕಾತರದಲ್ಲಿ ಈ ಒಂದು ಒಳ್ಳೆಯ ಒಂದು ಅವಕಾಶ ಮತ್ತು ಒಂದು ಇದನ್ನು ಸವಿಬೇಕು ಅಂತೇಳಿ ಅವರು ಭಾರಿ ಕಾತರರಾಗಿದ್ದಾರೆ. ಅದರ ಪ್ರಕಾರವಾಗಿ ಇಲ್ಲಿ 2019ರಲ್ಲಿ ಸ್ಥಳವನ್ನು ಟ್ರಸ್ಟಿನ ಮುಖಾಂತರ ಖರೀದಿ ಮಾಡಿ, ಅದರ ನಂತರ ನಮ್ಮ ಕಾರ್ಕಳದ ಹಿರಿಯ ನ್ಯಾಯವಾದಿಯಾದ ಎಂ.ಕೆ. ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಕೋರ್ಟ್ ಮುಖಾಂತರವು ಕೆಲವೆಲ್ಲ ನಮಗೆ ಈ ಸಂಬಂಧಪಟ್ಟ ಕೇಸುಗಳನ್ನು ಎಲ್ಲ ನಮಗೆ ಅವರು ಜಯ ಮಾಡಿ ಕೊಟ್ಟಿದ್ದಾರೆ. ಅದರ ನಂತರ ಕಲ್ಕುಡನು ಕೂಡ ಹಾಗೆ ಇಲ್ಲಿ ಪ್ರತಿಯೊಂದು ಭಕ್ತರನ್ನು ದಿನ ದಿನ ಅವರ ಯಾವುದು ಕಷ್ಟ ಕಾರ್ಪಣ್ಯಕ್ಕೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ, ಅದು ಕೆಲಸ ಆಗ್ತದೆ. ಅದರ ನಂತರ ಆದ ನಂತರ ಅವರು ಬಂದು ಇಲ್ಲಿ ನನ್ನ ಲೆಕ್ಕದಲ್ಲಿ ಏನು ಕೊಡಬೇಕಂತೇಳಿ ಅವರಾಗಿ ಕೇಳ್ತಾರೆ, ನಾವು ಕೇಳುವಂಥ ಪರಿಸ್ಥಿತಿ ಇಲ್ಲ. ಮೊನ್ನೆ ಹಾಗೆ ಒಬ್ಬರು ಭಟ್ಕಳದವರೊಬ್ಬರು, ಅವರ ಹೆಸರು ಬೇಡ ಅಂತ ಹೇಳ್ತಾರೆ, ಅವರು ಒಂದು 6 ತಿಂಗಳ ಹಿಂದೆ ನನ್ನೊಟ್ಟಿಗೆ ಬಂದಿದ್ದರು, ಇಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದರು. ಅವ್ರದ್ದು ಏನೋ ಸಮಸ್ಯೆಗಳಿತ್ತು, ಆ ಸಮಸ್ಯೆ ಎಲ್ಲ ಪರಿಹಾರ ಆಗಿ ನಂತರ ಅವರು ಬಂದು ಅವರೊಂದು ಮೊತ್ತ ಕೊಟ್ಟರು. ಅದರ ನಂತರ ಪುನೊಮ್ಮೆ ಬಂದು ಒಂದು ಮೊತ್ತ ಕೊಟ್ಟರು. ಹಾಗಾಗಿ ಅವ್ರು ಹೇಳ್ತಾರೆ ಅಂತ ಹೇಳಿದರೆ, ನೀವೇನು ಹೆದರಬೇಡಿ, ಮುಂದಿನ ದಿನದಲ್ಲಿ ಇದು ದೊಡ್ಡ ಕ್ಷೇತ್ರ ಆಗ್ತದೆ. ಯಾಕೆಂತೇಳಿದರೆ ನಾನು ನನ್ನ ಕಷ್ಟಕ್ಕೆ ತುಂಬ ಕಡೆ ಪ್ರಾರ್ಥನೆ ಮಾಡಿದೆ, ಆದರೆ ಎಲ್ಲಿಯೂ ಆಗಿರಲಿಲ್ಲ, ಇಲ್ಲಿ ಆಗಿದೆ ಅಂತೇಳಿ ಅವರು ಭಾರಿ ಸಂತೋಷದಲ್ಲಿ ಹೇಳ್ತಾರೆ. ಹಾಗೆ ನಾಡ್ದು 17 ತಾರೀಕಿಗೆ ಶನಿವಾರ ದಿವಸ ಬನ್ನಿಮಠ ಮೂಡು ಮಹಾಗಣಪತಿ ದೇವಸ್ಥಾನದ ಅದರ ಮುಂಭಾಗದಿಂದ ಪ್ರಾರಂಭ ಆಗುವಂಥ ಈ ಹಸಿರು ಹೊರೆ ಕಾಣಿಕೆ ಈ ಕಾರ್ಯಕ್ರಮ ಪ್ರಾರಂಭ ಆಗಲಿಕ್ಕೆ ಸಾಯಂಕಾಲ 3 ಗಂಟೆಗೆ ನಾವೆಲ್ಲ ಅಲ್ಲಿ ಸೇರಿ ಅದರ ನಂತರ ಜೊತೆಯಾಗಿ ನಾವು ವೆಂಕಟರಮಣ ದೇವಸ್ಥಾನ, ಅದರ ನಂತರ ಮಾರಿಗುಡಿ ದೇವಸ್ಥಾನ, ಅದರ ನಂತರ ನಾವು ಅನಂತ ಪದ್ಮನಾಭ ದೇವಸ್ಥಾನ ಅನಂತಶಯನ, ಅದರ ನಂತರ ನಾವು ಮುಂದೆ ಸಾಗುತ್ತಾ ಕೃಷ್ಣ ದೇವಸ್ಥಾನ ಆನೆಕೆರೆ ಅಲ್ಲಿ ಬಂದು ಅಲ್ಲಿಂದ ಮತ್ತು ಮುಂದೆ ನಾವು ಧೂಪದಕಟ್ಟೆ ದ್ವಾರದ ಮುಖಾಂತರಾಗಿ ನಾವು ಪರ್ಪಲೆಗೆ ನಾವು ಹೊರೆ ಕಾಣಿಕೆಯನ್ನು ಒಟ್ಟಿಗೆ ಎಲ್ಲ ಜನರ ಭಕ್ತರ ಸಹಕಾರದೊಂದಿಗೆ ನಾವು ಕೊಂಡೊಯ್ಲಿಕ್ಕಿದ್ದೇವೆ. ಹಾಗಾಗಿ ಎಲ್ಲ ಭಕ್ತಾಭಿಮಾನಿಗಳು ಮತ್ತು ಕಲ್ಕುಡನ ಭಕ್ತರು ಮತ್ತು ಎಲ್ಲ ಆಸ್ತಿಕ ಬಂಧುಗಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು. ಅದರ ನಂತರ 18 ತಾರೀಕಿಗೆ ಸಾಯಂಕಾಲ ಇಲ್ಲಿ ಅದರ ಮೊದಲನೇ ದಿನದ ಎಲ್ಲ ಈ ಹೋಮ ಹವನಾದಿ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಮತ್ತು 19 ತಾರೀಕಿಗೆ ಬೆಳಿಗ್ಗೆ ಪ್ರತಿಷ್ಠಾ ಕಾರ್ಯಕ್ರಮ, ನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ, ನಂತರ ಸಾಯಂಕಾಲ ಸಭಾ ಕಾರ್ಯಕ್ರಮ 8 ಗಂಟೆಯಿಂದ 9 ಗಂಟೆವರೆಗೆ, ಮತ್ತು 9 ಗಂಟೆ ನಂತರ ಸಿರಿಸಿಂಗಾರ ನೇಮೋತ್ಸವ ನಡೀಲಿಕ್ಕಿದೆ. ಅದಕ್ಕೆ ಎಲ್ಲರೂ ಹೆಚ್ಚಿನ ಜನರು ಭಾಗವಹಿಸಿ ನಮ್ಮ ಇದು ಕಲ್ಕುಡನ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಟ್ರಸ್ಟಿನ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ಅದರ ನಂತರ ಇಲ್ಲಿ ಪ್ರತಿ ತಿಂಗಳು ಸಂಕ್ರಾಂತಿ ಪೂಜೆ ನಡೀತದೆ. ಅದು ಸಂಕ್ರಾಂತಿ ಪೂಜೆ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭ ಆಗ್ತದೆ. ಹಾಗೆ ಇಲ್ಲಿ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಚ್ಚಿನ ಜನರು ಬರ್ತಾರೆ. ಮತ್ತು ದೇಶ ವಿದೇಶಗಳಿಂದ ಸಹ ನಮಗೆ ಕೆಲವು ಫೋನ್ ಮಾಡಿ ಅದಕ್ಕೆ ಇದು ನನ್ನ ಲೆಕ್ಕದಲ್ಲಿ ಸಹ ಒಂದು ರಸೀದಿ ಬರೀರಿ ಅಂತ ಹೇಳ್ತಾರೆ. ಹಾಗೆ ತುಂಬ ಮಂದಿದ್ದು ಕೆಲಸ ಎಲ್ಲ ಆಗ್ತದೆ. ಹಾಗೆ ಮುಂದಿನ ದಿನದಲ್ಲಿ ಕೂಡ ಎಲ್ಲ ಜನರು ಈಗ ಹೊಸ ನಮ್ಮ ಈ ದೇವರ ಗರ್ಭಗುಡಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಎಲ್ಲ ರೀತಿಯಲ್ಲಿ ಸಹಕಾರ ಕೊಡಬೇಕಂತೇಳಿ ಟ್ರಸ್ಟಿನ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ.
ನಮಸ್ಕಾರ. ಕಾರ್ಕಳ ಎಂದರೆ ಕರಿಕಲ್ಲಿಗೆ ಬಹಳ ಹೆಸರುವಾಸಿಯಾದಂಥ ಒಂದು ನಾಡು. ಹಲವಾರು ಶಿಲ್ಪಗಳಿಗೆ ಇದು ತಾಯಿ ಮನೆ, ಹಲವಾರು ಶಿಲ್ಪಿಗಳಿಗೆ ಇದು ತನ್ನ ಹೆತ್ತ ನೆಲ. ಹಲವಾರು ಶಿಲ್ಪಿಗಳನ್ನು ಬಾಳು ಬೆಳಗಿಸಿದ ಒಂದು ಪುಣ್ಯಭೂಮಿ. ಅಂಥ ಭೂಮಿಯಲ್ಲಿ ಕಲ್ಕುಡ ಅಂದರೆ ಶಿಲ್ಪಶಾಸ್ತ್ರದ ಒಂದು ಅಧಿದೇವತೆ. ಕಲ್ಕುಡನಿಗಿಂತ ಮಿಗಿಲಾದ ಶಿಲ್ಪಿ ಇಲ್ಲ ಈ ಜಗದಲ್ಲಿ. ಕಲ್ಕುಡನಿಗೆ ಕಾರ್ಕಳದಲ್ಲಿ ಕಲ್ಕುಡನಿಗೋಸ್ಕರ ಆಗುವಂಥ ಒಂದು ದೈವಸ್ಥಾನದಲ್ಲಿ ಕಾರ್ಕಳದ ಎಲ್ಲ ಶಿಲ್ಪಿಗಳ ಒಗ್ಗೂಟುವಿಕೆಯಿಂದ ಒಂದು ಭವ್ಯವಾದ ದೈವಸ್ಥಾನ ನಿರ್ಮಾಣವಾಗ್ತಾ ಇದೆ ಪರ್ಪರಗಿರಿಯಲ್ಲಿ. ಈ ಒಂದು ಪರ್ಪರಗಿರಿಯಲ್ಲಿ ಆ ದೈವದ ಒಂದು ಕೈಂಕರ್ಯ ಮಾಡಲು ನನಗೆ ಆ ದೇವರ ಪ್ರೇರಣೆ. ಆ ವಾಸ್ತು ವಿನ್ಯಾಸವನ್ನು ಪ್ರಾರಂಭಿಸುವಾಗ ಕಲ್ಕುಡನಲ್ಲಿಯೇ ನಾನು ಬೇಡಿಕೊಂಡಿದ್ದೆ, ನಿನಗಿಂತ ಮಿಗಿಲಾದ ಶಿಲ್ಪಿ ಇಲ್ಲ, ನಿನಗೆ ಹೇಗೆ ಬೇಕು, ಯಾವ ಶೈಲಿಯಲ್ಲಿ ಯಾವ ವಾಸ್ತುವಲ್ಲಿ ನಿನಗೆ ಬೇಕು ಅದನ್ನು ನನ್ನ ಕೈಯಲ್ಲಿ ಮಾಡಿಸು ಎಂದು ಪ್ರಾರ್ಥನೆಯನ್ನು ಇಟ್ಟು ಪ್ರಾರಂಭಿಸಿದ ಒಂದು ಅಭೂತಪೂರ್ವವಾದಂಥ ಒಂದು ವಿನ್ಯಾಸ. ಅದಕ್ಕೆ ಬೇಕಾದಂಥ ಶಿಲ್ಪಿಗಳು ಒಗ್ಗೂಟುವಿಕೆಯಿಂದ ಇವತ್ತು ಅದು ಪರಿಪೂರ್ಣವಾಗುವಂಥ ಹಂತದಲ್ಲಿದ್ದೇವೆ. ಒಂದು ಎಲ್ಲಿಯೂ ಕಾಣಸಿಗದಂತಹ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ. ಇದರಲ್ಲಿ ತವಳವ ಶೈಲಿಯ ಶಿಲ್ಪ ವಾಸ್ತುವನ್ನು ನಾವು ಪಡೆದುಕೊಂಡಿದ್ದೇವೆ. ಅದರೊಟ್ಟಿಗೆ ವಿಜಯನಗರ ಶೈಲಿಯ ವಾಸ್ತುವಿನ್ಯಾಸದ ಪೂರಕಗಳನ್ನು, ವಸ್ತುಗಳನ್ನು ಇದರಲ್ಲಿವೆ. ಘನದ್ವಾರ ಸಾಮಾನ್ಯವಾಗಿ ಪ್ರಧಾನ ದ್ವಾರಕ್ಕಿಂತ ಸಣ್ಣದಿರ್ತದೆ. ಇಲ್ಲಿ 3 ಘನದ್ವಾರಗಳು ಪ್ರಧಾನ ದ್ವಾರದ ಸಮಾನಾಂತರದಲ್ಲಿವೆ. ಹಾಗೆಯೇ ಇದರ ಅಧಿಷ್ಠಾನ ಆಗಿರ್ಬೋದು, ಉಪಪೀಠ ಆಗಿರ್ಬೋದು, ಉತ್ತರ ಭಿತ್ತಿ ಆಗಿರ್ಬೋದು, ಭಿತ್ತಿ ಸ್ತಂಭವಾಗಿರ್ಬೋದು, ಅಥವಾ ಪಿಂಡಿಗೆ ಆಗಿರ್ಬೋದು, ಅಥವಾ ಗಜಕಂಬಗಳಾಗಿರ್ಬೋದು, ಅಥವಾ ಕೊಡಿಯಡಿಯ ಕಂಬಗಳು, ಎಲ್ಲ ವಿನ್ಯಾಸಗಳು ವಿನೂತನವಾಗಿ ಮೂಡಿ ಬಂದಿದೆ. ಹಾಗೆಯೇ ಇದರ ಶಿಲಾರಚನೆ ಒಂದು ಕಡೆ ಆದರೆ ಕಾಷ್ಟಶಿಲ್ಪವೂ ಕೂಡ ಬಹಳ ಎಲ್ಲಿಯೂ ಇಲ್ಲದಂಥ ಒಂದು ಶಿಲ್ಪಕಲೆ ಇಲ್ಲಿ ನೀವು ನೋಡಬಹುದು. ವಿವಿಧ ರೀತಿಯ ಭಿತ್ತಿಚಿತ್ರಗಳು ಅಥವಾ ಪಕ್ಕಾಸ್ನಲ್ಲಿ ಬರುವ ಅಲಂಕಾರಿಕ ವಸ್ತುಗಳು ಅಥವಾ ನವಖಂಡಗಳು ಎಲ್ಲವೂ ವಿಶಿಷ್ಟವಾಗಿ ಮೂಡಿಬಂದಿದೆ. ಎಲ್ಲ ಶಿಲ್ಪಿಗಳ ಒಂದು ಒಗ್ಗೂಡುವಿಕೆಯಿಂದ ಈ ಕೆಲಸವನ್ನು, ಅಂದರೆ ಯಾವ ಶಿಲ್ಪಶಾಸ್ತ್ರದ ಪ್ರಕಾರ ಯಾವ ಶಿಲ್ಪಕಲೆ ನಾನು ಹೇಳುತ್ತೇನೆ ಅದನ್ನು ಪರಿಪೂರ್ಣವಾಗಿ ನನ್ನೊಟ್ಟಿಗೆ ಎಲ್ಲ ಶಿಲ್ಪಿಗಳು ಮಾಡಿ ಇವತ್ತು ಒಂದು ಹೊಸತನದ ಒಂದು ಪಾರಂಪರಿಕವಾದ ಒಂದು ದೈವಸ್ಥಾನ ನಿರ್ಮಾಣವಾಗಿದೆ. ಕೇವಲ ಶಿಲ್ಪಶಾಸ್ತ್ರ ಅಂತ ಹೇಳಿದರೆ ಅದೊಂದು ಕಲ್ಲಿನ ಕಲೆ ಅಂತ ಹೇಳ್ತಾರೆ, ಅದಲ್ಲ. ಶಿಲ್ಪ ಅಂದರೆ ಅದೊಂದು ಅಮೋಘವಾದ ಒಂದು ವಿಶ್ವವಿದ್ಯಾನಿಲಯ. ಚತುರ್ಮುಖ ಬ್ರಹ್ಮನಿಂದ 4 ವೇದಗಳು ಹೇಗೆ ಹುಟ್ಟಿಕೊಂಡವೋ, ಚತುರ್ಮುಖ ಬ್ರಹ್ಮನ ಉತ್ತರ ಮುಖದಲ್ಲಿ ಅಥರ್ವಣ ವೇದದ ಒಂದು ಉಪವೇದವೇ ಶಿಲ್ಪ ವೇದ ಅಥವಾ ಸ್ಥಪತಿ ವೇದ ಅಂತ ಹೇಳ್ತೇವೆ. ಹಾಗೆಯೇ ಅದರೊಟ್ಟಿಗೆ ಬೇರೆ ವೇದಗಳಿಗೆ ಉಪವೇದಗಳಿವೆ. ಅದು ಆಯುರ್ವೇದವಿರ್ಬೋದು ಅಥವಾ ಗಂಧರ್ವ ವೇದಗಳು ಇರ್ಬೋದು. ಆದರೆ ಎಲ್ಲ ಉಪವೇದಗಳಿಗೆ, 4 ಉಪವೇದಗಳಿಗೆ ಯಾವುದೇ 3 ಉಪವೇದಗಳಿಗೆ ಯಾವುದೇ ಉಪನಿಷತ್ತು ಇಲ್ಲ. ಸ್ಥಪತಿ ವೇದಕ್ಕೆ ಇನ್ನೆರಡು ಉಪನಿಷತ್ತು ಇದೆ. ಅದು ಒಂದು ವಾಸ್ತುಸೂತ್ರ ಉಪನಿಷತ್ತು ಮತ್ತು ಇನ್ನೊಂದು ಶಿಲ್ಪಶಾಸ್ತ್ರ ರಹಸ್ಯ ಉಪನಿಷತ್ತು ಅಂತ ಹೇಳ್ತೇವೆ. ಶಿಲ್ಪಶಾಸ್ತ್ರ ಉಪನಿಷತ್ತಿನಲ್ಲಿ ಮತ್ತೆ 5 ವಿಭಾಗಗಳಿವೆ. ಅದರಲ್ಲಿ ಭೂವಾಸ್ತು ಅಂತ ಹೇಳ್ತೇವೆ. ಸೊ ಅದರ ನಂತರ ಬರೋದು ಪ್ರಾಸಾದ ವಾಸ್ತು ಅಂತ. ಪ್ರಾಸಾದ ವಾಸ್ತುವಿನಲ್ಲಿ ದೈವಾಲಯ, ದೇವಾಲಯದ ಒಂದು ವ್ಯವಸ್ಥೆಯ ವಾಸ್ತುವಿದೆ ಅಥವಾ ಮನುಷ್ಯಾಲಯದ ಒಂದು ವಾಸ್ತುವಿದೆ. ದೈವಾಲಯದ ವಾಸ್ತುವಿನ ಒಂದು ಆಧಾರದಲ್ಲಿ ಅಂದರೆ ಅಗಾಧವಾದಂಥ ಒಂದು ವ್ಯವಸ್ಥೆ ಇರುವಂಥ ಈ ಒಂದು ಶಾಸ್ತ್ರ. ಅದರಲ್ಲಿ ಈ ದೈವಾಲಯದ ವ್ಯವಸ್ಥೆಯಲ್ಲಿ ದೈವ ಚಿತ್ತ ಕೊಟ್ಟಂತೆ ಒಂದು ಪರಿಪೂರ್ಣವಾಗಿ ಅವರಿಗೆ ಹೇಗೆ ಬೇಕು ಹಾಗೆ ನಮ್ಮ ಹತ್ರ ಮಾಡಿಸಿ, ನಾವು ಮಾಡಿದ್ದಲ್ಲ, ದೈವ ನಮ್ಮ ಹತ್ರ ಕಲ್ಕುಡ ಮಾಡಿಸಿಕೊಂಡಿದ್ದಾನೆ ಅಂತ ಹೇಳ್ತಾ ಒಂದು ಅಭೂತ ಕಾರ್ಯಕ್ರಮದಲ್ಲಿ, ಅಭೂತ ಒಂದು ಕೆಲಸದಲ್ಲಿ ಜೀವನದ ಅವಿಸ್ಮರಣೀಯ ಒಂದು ಭಾಗವಾಗಿ ನಾವು ಇವತ್ತು ಕೆಲಸ ಮಾಡಿದ್ದೇವೆ. ಈ ಒಂದು ನಡೆಯುವ 17ರಿಂದ 18, 19ಕ್ಕೆ ನಡೆಯುವಂಥ ಒಂದು ಮಹತ್ ಕಾರ್ಯ ಪುನರ್ ಪ್ರತಿಷ್ಠೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು, ಅಂದರೆ ಒಂದು ಪ್ರದೇಶದ ದೇವಸ್ಥಾನದ ಗೋಪುರಗಳ ಅಥವಾ ಶಿಖರದ ಎತ್ತರಕ್ಕೆ ಸರಿಸಮಾಂತರ, ಅಂದರೆ ಹತ್ತೂರು ಅಂದರೆ ಹತ್ತೂರು, ಆ ಶಿಖರಕ್ಕೆ ಎಷ್ಟು ಭೂಭಾಗ ಕಾಣುತ್ತದೆಯೋ ಅಷ್ಟು ಅದು ಪುಣ್ಯದ ಭಾಗ ಆಗತ್ತೆ ಅಂತೆ. ಒಂದು ದೇವಸ್ಥಾನದ ಶಿಖರ ಕಾಣುವಷ್ಟು ಹತ್ತೂರಿಗೆ ಕಾಣುವಂಥ ಒಂದು ಶಿಖರ ಇವತ್ತು ಇದು ಕಾರ್ಕಳದ ಒಂದು ಪುಣ್ಯ ಭಾಗವಾಗಿ, ಒಂದು ಪುಣ್ಯ ಭೂಮಿಯಾಗಿ ಇವತ್ತು ಪರ್ಪಲೆಗಿರಿ ನಿರ್ಮಾಣವಾಗಿದೆ. ಈ ಒಂದು ಪುಣ್ಯ ಭಾಗದ ಒಂದು ಪುನರುತ್ಥಾನ ಕಾರ್ಯದಲ್ಲಿ ಇದರ ಪುನರ್ ಪ್ರತಿಷ್ಠಾದಲ್ಲಿ ಎಲ್ಲರೂ ಭಗವದ್ಭಕ್ತರು, ಕಾರ್ಕಳದ ಎಲ್ಲ ನಾಗರಿಕರು ಬಂದು ಪಾಲು ಪಡೆದು ನಮ್ಮ ಜೀವನವನ್ನು ಧನ್ಯತಾ ಭಾವದ ಭಾಗವಾಗಿ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರನ್ನ ಈ ಒಂದು ಭವ್ಯ ಕಾರ್ಯಕ್ರಮಕ್ಕಾಗಿ ಈ ಮೂಲಕ ನಾನು ಆಮಂತ್ರಿಸುತ್ತೇನೆ. ನಮಸ್ಕಾರ.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ಶ್ರೀ ಕ್ಷೇತ್ರದಲ್ಲಿ ಮರದ ಕೆಲಸ ಮಾಡುತ್ತಿರುವಂತಹ 21 ವರ್ಷದ ಯುವಕ ಇನ್ನ ಗ್ರಾಮದ ಕಾರ್ತಿಕ್ ಆಚಾರ್ಯ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸರ್, ಮುಲ್ಪ ಒಂಜಿ ಈರ್ ಮರತ ಕೆಲಸ ಮಲ್ತೊಂದುಲ್ಲಾರ, ಎಂಚ ಆವೊಂದುಂಡು ಸರ್? ಈರ್ ಎಂಚ ಈ ಶ್ರೀ ಕ್ಷೇತ್ರಗೂ ಕನೆಕ್ಟ್ ಆಯರ್?
ಪನ್ನ ಈ ಕ್ಷೇತ್ರ ಬನ್ನಾಗ ಇಂಕೊಂಜಿ ಒಡ್ಡಿ ಪನ್ನ ದೈವ ದರ್ಶನ ಮುಖೇನ ಅದು ಬನ್ನಾಗ ಏನೊಂಜಿ ಕ್ಷೇತ್ರದ ಬೇಲೆ ಮಲ್ತಿತ್ತು. ಅಲ್ಪ ಎಂಕ್ ದೈವ ದರ್ಶನೋಡು ಪನ್ನಾಗ ಆ ಜಾಗಡ್ಲ ಈ ಸಾನ್ನಿಧ್ಯದ ಕಲ್ಕುಡಿ ಇತ್ತೆ ಪನ್ಪಿನಿಕ್ ಪನ್ನ ಆ ಕಲ್ಕುಡಿ ಎಂಕೊಂಜಿ ದೈವ ದರ್ಶನೋಡು ಎನ್ನಲ ಒಂಜಿ ಈ ಚಾಕ್ರಿ ಬೇಲೆ ಮಲ್ಪೊಡು
ಅಲ್ಪ ಮಲ್ತೊಂದು
ಪ್ರೇರಣೆ ಆಯ್ತು ಮೂಲ ಮಲ್ಪೊಡು ಅಂಚ ಏನ ಅವೇ ಉದ್ದೇಶ ಇಡೇ ಬರ್ತೀನಿ ಪನ್ನಾಗ ಸೇವಾರ್ಥ ಬರ್ತದೆ ಪನ್ನ ಸೇವಾ ರೂಪೋಡು ಮಲ್ತೀನಿ ಅಂಚಿದೆ ಬೇಲೆ. ಹಾಂ, ಬೊಕ್ಕ ಪನ್ನಾಗ ಈ ಪೊರ್ತುಡು ಮಲ್ಪುನ ಒಂಜಿ ಭಾಗ್ಯ ಬೋಡು ಪನ್ಪೇರು. ಅಂಚ ಒಂಜಿ ಮಲ್ಪುನ ಭಾಗ್ಯ ಒಂಜಿ ಎಡ್ಡೆ ಪೊರ್ಲು ತಿಕ್ಕುದಿನ ಪನ್ಪೇರು.
ಇರೆಗ್ ಅಲ್ಪ ಪ್ರೇರಣೆ ಅಂಡ್ ಯಾನ್ ಮುಲ್ಪ ಈರ್ ಮುಲ್ಪ ಬೇಲೆ ಮಲ್ಪೊಡು ಪಂದ್ ಐಡ್ದ್ ಬೊಕ್ಕ ಮುಲ್ಪ ಸಮಿತಿದಗುಲು ಇರೇನಕ ಅಗಲೇ ಕಾಂಟ್ಯಾಕ್ಟ್ ಆಯರ, ಈರ್ ಬತ್ತು ಪಾತೆರಿಯರ, ಅದಾದಿ ಸಂಗತಿ?
ಪನ್ನ ದೈವ ಪನ್ನಿ ಬೊಕ್ಕ ಯಾನ್ ಒಂಜಿ ಬತ್ತದ ಪಾತೆರ ಯಾನ್ ಪಾತೆರಿ ಯಾನ್ ಬತ್ತದ ಒಂಜಿ ಮಲ್ಪುನ ಒಂಜಿ ಅವಕಾಶ ತಿಕ್ಕ ಅಂದ್ ಕೇಂಡೆ ಮೊಗಲ ಐಕ್ ಒತ್ತೊಂದು ಎತ್ತೀರ ಅಂಚ ಯಾನ್ ಬತ್ತದ ಮುಲು ಮರತ ಬಟ್ಟಿ ಮತ ಒಂದು ಕುರ್ದು ಮತ ಮರ ಮದ್ದಾರ ಮತ
ಸುಮಾರು ಏತ್ ಸಮಯ ಹಿಡ್ದಿಂಚಿ ಮುಲ್ಪ ಬೇಲೆ ಮಲ್ತೊಂದುಲ್ಲ?
ಪನ್ನ ಒಂಜಿ 6 ತಿಂಗಳು ದಿಂಚಿ ಬೇಲೆ ಮಲ್ತೊಂದುಲ್ಲ ಮುಲ್ಪ.
ವಾ ಶೈಲಿಡ್ ಮರತ ಕೆಲಸ ಆವೊಂದುಂಡು ಮೂಲು?
ಪನ್ನ ಪ್ರಮಲ್ ಕುಮಾರ್ ಆರು ವಾಸ್ತುದಾರಂಡ ಆರ್ನ ಮುಖಾಂತರ ಆರ್ನ ಒಂಜಿ ಚಿಂತನ ಶಕ್ತಿ ಮುಖೇನ ಅದು ಎಂಕ್ಲೊಂಜಿ ಹೊಸಾತ ಒಂಜಿ ಒಂಜಿ ಎಡ್ಡೆ ಒಂಜಿ ರೂಪ ಬರ್ಲೆಕ್ಕ ಒಂಜಿ ಹೊಸಾತ ಸ್ಟೈಲ್ ಒಂಜಿ ಮಲ್ದ ಒಂಜಿ ತುಳುನಾಡ ಶೈಲಿ ಪನ್ಪಿನ ಒಂಜಿ ಒಂಜಿ ಸಾಕ್ಷಿ ಅಪ್ಪ ಮನ್ಪುನ ಒಂಜಿ ಒಂಜಿ ಪೊರ್ಲು ರೀತಿ ಮೂಡುವ ಇದ್ದೀನಿ ಬೇಲೆ. ಮತ್ತು
ಈರು ಶ್ರೀ ಕ್ಷೇತ್ರದ ಬಗ್ಗೆ ಪನ್ಪುಂಡದಾದ ಪನ್ಪರ್?
ಶ್ರೀ ಕ್ಷೇತ್ರ ಬಂದಾಗ ಒಂಜಿ ಈ ಜಾಗಡ್ ಮಲ್ಪುನ ಒಂಜಿ ಎಂಕಲ ಯೋಗ ಅಂದ್ ಮಾಡೋಡು ಒಂಜಿ ಪುಣ್ಯ ನಿರ್ವಿಘ್ನ ಒಂಜಿ ಪೊರ್ಲುಡು ನಡತು ಇದ್ದೀನಿ ಬೇಲೆ ಪೂರ ಈಗ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಅತ್ತೂರು ಶ್ರೀ ಕ್ಷೇತ್ರ ಪರ್ಪಲೆಗಿರಿಯ ವಿಶೇಷತೆ. ಹಾಗೆಯೇ 2025ರ ಮೇ 17ರಿಂದ 19ರವರೆಗೆ ಶ್ರೀ ಕ್ಷೇತ್ರದಲ್ಲಿ ನಡೆಯಲಿರುವ ಧರ್ಮದೈವಗಳಿಗೆ ಶಿಲಾಮಯ ಗರ್ಭಗೃಹ ಸಮರ್ಪಣೆ, ದೈವಬಿಂಬ ಪುನರ್ ಪ್ರತಿಷ್ಠೆ, ಸಾನ್ನಿಧ್ಯ ಕಲಶೋತ್ಸವ ಹಾಗೆಯೇ ಸಿರಿಸಿಂಗಾರದ ನೇಮೋತ್ಸವದ ಪೂರ್ವ ತಯಾರಿ ಯಾವ ರೀತಿ ನಡೆಯುತ್ತಿದೆ ಎಂಬುದು ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕ್ಷೇತ್ರ ದರ್ಶನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ news Karkala YouTube channel subscribe ಮಾಡಿ. ಧನ್ಯವಾದ.